ಸಾವಿರದ ಒಂಬೈನೂರ ಐವತ್ತೇಳರಿಂದ ಎರಡ್ ಸಾವಿರದ ಒಂದರವರೆಗೆ ಇದ್ರೊಳಗಿಂದು ಸುಮಾರು ನೈನ್ ಹಂಡ್ರೆಡ್ ಟನ್ಸ್ Gold ಅನ್ನ ಎಕ್ಸ್ಟ್ರಾಕ್ಟ್ ಮಾಡ್ಯಾರ್ರಿ. ಭಾರತದಾಗ ಬಳಕೆ ಆಗುವಂತಹ ಬಂಗಾರದಾಗ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ನಷ್ಟು ಬಂಗಾರವನ್ನ ಇಂಡಿಯಾದಾಗ ಎರಡ್ ಸಾವಿರದ ಇಪ್ಪತ್ತೆರಡರಾಗ ಯಾರು Gold ಮೇಲೆ ಇನ್ವೆಸ್ಟ್ ಮಾಡ್ಯಾರ ನೋಡ್ರಿ, ಅವರಿಗೆ ಇವತ್ತಿಗೆ
ಇದ್ದಂಥ ಚಿನ್ನದ ದರದಲ್ಲಿ ಇವತ್ತು ಭಾರಿ ಏರಿಕೆ ಕಂಡು ಬಂದಿದೆ.
ಅದರಲ್ಲೂ ಟ್ರಂಪ್ ಸುಂಕ ನೀತಿಯಿಂದ ಚಿನ್ನದ ಬೆಲೆ ವಾಯುವೇಗದಲ್ಲಿ ಏರಿಕೆ ಆಗ್ತಾ ಇದೆ. ಇದೀಗ
ಚಿನ್ನದ ಬೆಲೆ ಸಾರ್ವಕಾಲಿಕ ದಾಖಲೆ ಬರೆದಿದೆ.
ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನಕ್ಕೆ ಬರ್ತಿ ಒಂದು ಲಕ್ಷ.
ಭೂಮಿ ಮೇಲೆ ಎಷ್ಟೊಂದು ಮೆಟಲ್ಗಳಿದಾವ್ರಿ, ಆದ್ರೂ Gold ಅನ್ನೋ ಈ ಮೆಟಲ್ ಬಹಳ ಫೇಮಸ್ ಅದ. ಯಾಕಂದ್ರ ಯಾವತ್ತೂ ಅದ್ರ ಬಣ್ಣ ಮಾಸಲ್ಲ, ಅದು ತುಕ್ಕು ಹಿಡಿಯಲ್ಲ, ಹಂಗಾಗಿ ಅದ್ರ ಬೆಲೆ ಏನದಲ್ರಿ ಅದು ಯಾವತ್ತೂ ಕಡಿಮೆ ಆಗಲ್ಲ. ನಿಮ್ಗೆ ಗೊತ್ತಾ, ಭಾರತದಾಗ ಬಳಕೆ ಆಗುವಂತಹ ಬಂಗಾರದಾಗ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ನಷ್ಟು ಬಂಗಾರವನ್ನ ಜ್ಯುವೆಲ್ರಿಗೆ ಬಳಸ್ತಾರೆ. ಇನ್ನು ಫಿಫ್ಟಿ ಪರ್ಸೆಂಟ್ ಏನದಲ್ರಿ ಅದನ್ನ ಎಲೆಕ್ಟ್ರಾನಿಕ್ಸ್ ನಾಗ ಬಳಸ್ತಾರೆ. ಇವತ್ತಿನ ಚರ್ಚೆ ಜಾರಿದೆ ಎಪಿಸೋಡ್ಗೆ ಸ್ವಾಗತ. ನಾನು ನಿಮ್ಮ ವಿಲಾಸ್ ಕುಲಕರ್ಣಿ. ಬಂಗಾರದ ಬಗ್ಗೆ ಇರುವಂತಹ ಇಂಟ್ರೆಸ್ಟಿಂಗ್ ಮತ್ತ ಇನ್ವೆಸ್ಟಿಂಗ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಾಗ ತಿಳ್ಕೊಳ್ಳೋಣ ಅಂತ. ಈಗ ಯಾರಾದ್ರೂ ಬಂಗಾರ ತಗೊಂಡ್ರ, ಅರೆ ಬಂಗಾರ ತಗೊಂಡಿ ಎಷ್ಟ್ ಕ್ಯಾರೆಟ್ ಅದ ಅಂತ ಕೇಳ್ತೀವಿ. ಬೈ the way, ಈ ಕ್ಯಾರೆಟ್ ಅನ್ನೋ ಮೆಜರಿಂಗ್ ಯೂನಿಟ್ ಯಾಕೆ ಬಂತು, ಎಲ್ಲಿಂದ ಬಂತು, ನಾ ಹೇಳ್ತೀನಿ ಕೇಳ್ರಿ. ಈ ಕ್ಯಾರೆಟ್ ಅನ್ನೋ ಪದ ಏನದಲ್ರಿ, ಅದು ಇಂಗ್ಲಿಷ್ ಪದ ಅಲ್ಲ, ಕಿರಾಟ್ ಅನ್ನೋ ಒಂದು ಅರಬ್ಬಿ ಪದ. ಮಂದಿ ಬಾಯಾಗ ಸಿಕ್ಕು ಸಿಕ್ಕು ಕಿರಾಟ್ ಹೋಗಿ ಕ್ಯಾರೆಟ್ ಆಗ್ಯದ. ಹೌದು, ಈ ಇಪ್ಪತ್ನಾಲ್ಕು ಅನ್ನೋ ನಂಬರ್ನ ಯಾಕೆ ಚೂಸ್ ಮಾಡಿದ್ರು? ಯಾಕಂತಂದ್ರ ಈ ನಂಬರ್ನ ಈಸಿಲಿ ಭಾಗಾಕಾರ ಮಾಡ್ಬೋದು. ಉದಾಹರಣೆಗೆ ಇದನ್ನ ಒಂದು, ಎರಡು, ಮೂರು, ನಾಲ್ಕು, ಆರು, ಎಂಟು, ಹನ್ನೆರಡು ಈ ಎಲ್ಲಾ ನಂಬರ್ಗಳಿಂದ ಭಾಗಾಕಾರ ಮಾಡ್ಬೋದು. ಈಗ ಟ್ವೆಂಟಿ ಫೋರ್ ಕ್ಯಾರೆಟ್ ಅದ ಅಂತ ಹೇಳಿದ್ರೆ ಅದು ಪ್ಯೂರ್ Gold ಅದ ಅಂತ ಹೇಳ್ತೀವಿ. ಆದ್ರ ಇದ್ರೊಳಗೂ ಬೇರೆ ಬೇರೆ ಕ್ಯಾಟಗರೀಸ್ ಇದ್ದಾವ್ರಿ. ಉದಾಹರಣೆಗೆ twenty two, eighteen, fourteen, ten, nine ಈ ತರ ಬೇರೆ ಬೇರೆ ಕ್ಯಾರೆಟ್ ಬರ್ತಾವ್ರಿ. ಹೌದು, ಇವ್ ಯಾಕೆ ಹೆಂಗ ಬೇರೆ ಬೇರೆ ಬರ್ತಾವ? ಯಾಕಂತ ಹೇಳಿದ್ರ ಈ ಪ್ಯೂರ್ Gold ಏನ್ ಬರ್ತದ ನೋಡ್ರಿ, ಅದು ಫುಲ್ ಗಟ್ಟಿ ಇರಲ್ಲ. ಯಾಕಂದ್ರೆ ಅದು ಗೋಲ್ಡಿನ ಪ್ರಾಪರ್ಟಿ. ಈಗ ಅದನ್ನ ಗಟ್ಟಿ ಮಾಡ್ಬೇಕು ಅಂತಂದ್ರ ಬೇರೆ ಮೆಟಲ್ಗಳನ್ನ ಅದ್ರ ಜೊತೆ ಮಿಕ್ಸ್ ಮಾಡ್ಬೇಕು. ಉದಾಹರಣೆಗೆ ಸಿಲ್ವರ್ ಅಥವಾ ಕಾಪರ್. ಈ ಬೇರೆ ಮೆಟಲ್ಗಳನ್ನು ಮಿಕ್ಸ್ ಮಾಡಿದಾಗ ಅದರ ಒಂದು ಶಕ್ತಿ ಅದು ಗಟ್ಟಿ ಆಗ್ತದೆ. ಹಾಗಾಗಿ ಅದ್ರ ತಕ್ಕಂಗೆ ಅದರ ಕ್ಯಾರೆಟ್ ವ್ಯಾಲ್ಯೂನು ಚೇಂಜ್ ಆಕೋತ್ ಹೋಗ್ತದೆ. ಇಂಡಿಯಾದಾಗ ಬಂಗಾರಕ್ಕ ಕೆಡಿಎಮ್, ಹಾಲ್‌ಮಾರ್ಕ್ Gold ಮತ್ತು B I S nine one six ಅನ್ನೋ ಬೇರೆ ಬೇರೆ ಸರ್ಟಿಫಿಕೇಶನ್ಸ್ ಇದಾವ್ರಿ. ಆದ್ರ ಹಾಲ್‌ಮಾರ್ಕ್ ಮತ್ತು B I S nine one six ಅದ ನೋಡ್ರಿ, ಇವ್ ಎರಡನ್ನೇ ಸ್ಟ್ಯಾಂಡರ್ಡ್ ಆಗಿ ಕನ್ಸಿಡರ್ ಮಾಡ್ತಾರೆ. ಇದ್ರ ಬಗ್ಗೆ ಇನ್ನಷ್ಟು ತಿಳ್ಕೊಬೇಕು ಅಂತಂದ್ರ ಡಿಸ್ಕ್ರಿಪ್ಷನ್ ಆಗಿರೋ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಓದ್ರಿ. ಹಿಂದಕ ಇತಿಹಾಸ ತಜ್ಞರು ಈ ಈಜಿಪ್ಟು, ವಿಜಯನಗರ, ರೋಮ್ ಸಾಮ್ರಾಜ್ಯಗಳ ಶ್ರೀಮಂತಿಕೆಗಳನ್ನ ಬಂಗಾರದ ಮೂಲಕ ಅಳಿತಿದ್ರು. ಈ ಸಾಮ್ರಾಜ್ಯಗಳದಾಗ ಭಯಂಕರ ಬಂಗಾರ ಇತ್ತಂತ್ರಿ. ಅದ್ ಬಿಡ್ರಿ, ಈ ಕಾಲ್ಪನಿಕ ನಗರಿ ಎಲ್ ಡೊರಾಡೋ ಅದ ನೋಡ್ರಿ, ಅದರೊಳಗರೆ ಭಯಂಕರ ಬಂಗಾರ ಇತ್ತು ಅಂತ ಕತೆಗಳನ್ನಾಗ ಬರ್ದಾರ. ಸೊ ಈಗಿನ ವಿಷಯಕ್ಕೆ ಬಂದ್ರ ಭಾರತದಾಗ Gold ಇದ್ಯಾ, ಇದ್ರ ಎಲ್ಲದ, ಎಷ್ಟದ ಮತ್ತು ಭಾರತದ Gold ಮಾರ್ಕೆಟ್ ಸೈಜ್ ಎಷ್ಟದ, ಇದ್ರ ಬಗ್ಗೆ ತಿಳ್ಕೊಂಡು ಬರ್ರಿ.
ಭಾರತದಾಗೆ ಅತಿ ಹೆಚ್ಚು ಚಿನ್ನವನ್ನ ಎಕ್ಸ್ಟ್ರಾಕ್ಟ್ ಮಾಡುವಂತಹ ಗಣಿಗಳು ನಮ್ಮ ಕರ್ನಾಟಕದಾಗೆ ಇದಾವ ಅಂತ ಅನ್ನೋದು ಒಂದು ಹೆಮ್ಮೆ ವಿಚಾರ ಅದ. ಟಾಪ್ ಒನ್ ಪೊಸಿಷನ್ ಆಗಿರೋದು kolar ದ K G F Kolar gold field ಮತ್ತು ಎರಡನೇ ಸ್ಥಾನದಾಗಿರೋದು ನಮ್ಮ ರಾಯಚೂರಿನ ಹಟ್ಟಿ ಚಿನ್ನದ ಗಣಿ. ಈ K G F gold mine ಏನದ ನೋಡ್ರಿ, ಅದ್ರದ್ದು ಆಪರೇಷನ್ ಎರಡ್ ಸಾವಿರದ ಒಂದರಾಗೆ ನಿಂತ ಹೋಗ್ಯದ. ಆದ್ರ ಸಾವಿರದ ಒಂಬೈನೂರ ಐವತ್ತೇಳರಿಂದ ಎರಡ್ ಸಾವಿರದ ಒಂದರವರೆಗೆ ಇದ್ರೊಳಗಿಂದು ಸುಮಾರು ನೈನ್ ಹಂಡ್ರೆಡ್ ಟನ್ಸ್ Gold ಅನ್ನ ಎಕ್ಸ್ಟ್ರಾಕ್ಟ್ ಮಾಡ್ಯಾರ್ರಿ. ನಿಮ್ಗೆ ಗೊತ್ತಾ, ಭಾರತದ ಜ್ಯುವೆಲ್ರಿ ಗೋಲ್ಡ್ ಮಾರ್ಕೆಟ್ ಸೈಜ್ ಏನದಲ್ರಿ, ಅದು forty two billion U S dollars ಗಿಂತಲೂ ಜಾಸ್ತಿ ಅದ. ಈಗ ಹೆಂಗ ಇಂಟರ್ನ್ಯಾಷನಲ್ ಮಾರ್ಕೆಟ್ ಎಲ್ಲವನ್ನ ಯು ಎಸ್ ಡಾಲರ್ಸ್ ನಾಗ ಅಳಿತದೋ, ಹಿಂದಕ ಇಪ್ಪತ್ತನೇ ಶತಮಾನಕ್ಕಿಂತ ಮೊದಲ ಇದನ್ನ ಗೋಲ್ಡ್ ನಾಗ ಅಳಿತಿದ್ರಿ. ಈ ಗೋಲ್ಡ್ ರಿಸರ್ವ್ ಅನ್ನೋ ಪದನ ನೀವು ಅಲ್ಲಿ ಇಲ್ಲಿ ಕೇಳಿರ್ತೀರಿ. ಇದೇನಪ್ಪಾ ಅಂತಂದ್ರ ಪ್ರತಿ ದೇಶದ ಸೆಂಟ್ರಲ್ ಬ್ಯಾಂಕ್ ಏನ್ ಇರ್ತದ ನೋಡ್ರಿ, ಅದು ಈ ಗೋಲ್ಡ್ ರಿಸರ್ವ್ ನ ಮೇಂಟೈನ್ ಮಾಡ್ತಿರ್ತದ. ಸದ್ಯಕ್ಕೆ RBI ಸುಮಾರು ಏಳ್ನೂರು ಟನ್ ಗಿಂತಲೂ ಜಾಸ್ತಿ ಗೋಲ್ಡ್ ರಿಸರ್ವ್ಸ್ ನ ಮೇಂಟೈನ್ ಮಾಡ್ಲಿಕ್ಕತ್ತದ. ಇನ್ವೆಸ್ಟ್ಮೆಂಟ್ ಮತ್ತು ಗವರ್ಮೆಂಟ್ ಪಾಲಿಸೀಸ್ ಗಳು ಏನೇನ್ ಇದಾವಂತ ನೋಡೋಣ ಬರ್ರಿ. ಇಂಡಿಯಾದಾಗ ನಾವು physical gold, digital gold, sovereign gold bond, gold E T Fs ಈ ಎಲ್ಲಾ ತರದ ಗೋಲ್ಡ್ ನಾಗ ಇನ್ವೆಸ್ಟ್ ಮಾಡಬಹುದು. ಸಿ ಬಿ ಡಿ ಟಿ ಅಂದ್ರ Central Board of Direct Taxes ಪ್ರಕಾರ ಒಬ್ಬ ಲಗ್ನ ಆಗಿರೋ ಹೆಣ್ಣು ಐನೂರು ಗ್ರಾಮ್, ಲಗ್ನ ಆಗದೆ ಇರೋ ಹೆಣ್ಣು ಇನ್ನೂರ ಐವತ್ತು ಗ್ರಾಮ್ ಮತ್ತು ಒಬ್ಬ ಪುರುಷ ನೂರು ಗ್ರಾಮ್ ಗೋಲ್ಡ್ ಅನ್ನ ಇಟ್ಕೋಬಹುದು ಅಂತ ಹೇಳ್ತದ. ಅಕಸ್ಮಾತ್ ಇದಕ್ಕಿಂತ ಜಾಸ್ತಿ ಬಂಗಾರ ಇದ್ರ ಅದಕ್ಕೆ ಬೇಕಾದಂತಹ ದಾಖಲೆಗಳು ರೆಡಿ ಇಟ್ಕೋಬೇಕಾಗ್ತದೆ. ನೀವು sovereign gold bond S G B ಮೇಲೂ ಇನ್ವೆಸ್ಟ್ ಮಾಡಬಹುದ್ರಿ. ಇದ್ರೊಳಗೆ ಏನಾಗ್ತದಂತಂದ್ರ ನೀವು ಕ್ಯಾಶ್ ಕೊಟ್ಟು ಬಾಂಡ್ ರೂಪದಾಗ ಬಂಗಾರ ತಗೋತೀರಿ, ಮತ್ತ ಆ ಬಾಂಡ್ ನ ವಾಪಸ್ ಕೊಟ್ಟು ನಿಮ್ಮ ಕ್ಯಾಶ್ ಅನ್ನ ನೀವು ಇಸ್ಕೋತೀರಿ. ಯಾವಾಗ? ಆ ಬಾಂಡ್ ಮೆಚುರಿಟಿ ಆದಾಗ. ಒಬ್ಬ ಮನುಷ್ಯ ನಾಲ್ಕು ಕೆಜಿಯಷ್ಟು ಚಿನ್ನ ಎಸ್ ಜಿ ಬಿ ಮೂಲಕ ತಗೋಬಹುದು. ಆದ್ರ ಅದೇ ಚಾರಿಟೇಬಲ್ ಟ್ರಸ್ಟ್ಗಳು, ಇನ್ಸ್ಟಿಟ್ಯೂಷನ್ಗಳು ಏನಿದಾವಲ್ರಿ, ಅವು ಇಪ್ಪತ್ತು ಕೆಜಿ ಅಷ್ಟು ತಗೋಬಹುದು. ಇಂಡಿಯಾದಾಗ ಎರಡ್ ಸಾವಿರದ ಇಪ್ಪತ್ತೆರಡರಾಗ ಯಾರು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಯಾರ ನೋಡ್ರಿ, ಅವರಿಗೆ ಇವತ್ತಿಗೆ fifty six point eight percent return ಸಿಕ್ಕಿದೆ. ಅದೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಇನ್ವೆಸ್ಟ್ ಮಾಡಿದವರಿಗೆ ಥರ್ಟಿ ಒನ್ ಪರ್ಸೆಂಟ್ ರಿಟರ್ನ್ ಸಿಕ್ಕ್ಯದ. ಕಳೆದ ಇಪ್ಪತ್ತು ವರ್ಷಗಳಿಂದ ಗೋಲ್ಡ್ ಮೇಲೆ ಹೈಯೆಸ್ಟ್ ರಿಟರ್ನ್ಸ್ ಬರ್ಲಿಕತ್ತದ್ರಿ. ಇವತ್ತಿನ ಕಾಲದಾಗಂತೂ ಬಂಗಾರವನ್ನ ಎಷ್ಟೋ ಆನ್ಲೈನ್ ಪ್ಲಾಟ್ಫಾರ್ಮ್ ನಾಗ ಆರಾಮ್ಸೆ ಖರೀದಿ ಮಾಡಬಹುದು. ಉದಾಹರಣೆಗೆ ನಮ್ಮ jar app ನಾಗ ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಬಹುದು. ನೀವು ಪ್ರತಿದಿನ ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಶುರು ಮಾಡಿ ಗೋಲ್ಡ್ ಕಾಯಿನ್ಸ್ ಅಥವಾ ಜ್ಯುವೆಲ್ರಿನ ಆರಾಮ್ಸೆ ಖರೀದಿಸಬಹುದು. ಬೇಕಾದ್ರ ಈಗಿನ ಪ್ಲೇ ಸ್ಟೋರ್ ನಾಗಿಂದ ನೀವು jar app ಅನ್ನ ಇನ್ಸ್ಟಾಲ್ ಮಾಡಿ ನೀವೇ ಚೆಕ್ ಮಾಡ್ಕೊಳ್ರಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮತ್ತು ಇನ್ವೆಸ್ಟಿಂಗ್ ಮಾಹಿತಿಗಳಿಗಾಗಿ jar Kannada YouTube channel ನ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಮತ್ತು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.